Prabhakar Shastri, legend musician G K Venkatesh, ಒಬ್ಬರಿಂದ ಒಬ್ಬರು ಸಂಗಮ.
echo ಕಮ್ಮಿ ಮಾಡಿ.
ಇಂಥ ಒಂದು ಶುಭ ದಿವಸದಲ್ಲಿ ಇಂಥ ಒಳ್ಳೆ ಹಾಡು ಹೇಳ್ತಾ ಇದ್ದೀರಾ. ಒಂದು ನನ್ನ ಮಗಳು ಹೇಳ್ತಿದ್ದಾರೆ, ನಾನು ವೆಂಕಟೇಶ್ ಹೇಳಿದ್ದಾರೆ, ಎಷ್ಟು ಚೆನ್ನಾಗಿತ್ತು ಈ ಹಾಡು ಅಂದರೆ ಅವರೇ ಬಂದಾಗಿತ್ತು. ನಿಜವಾಗ್ಲೂ ಸಾಕ್ಷಾತ್ಕಾರ ಆಯ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ನಿಜವಾಗ್ಲೂ ಇವತ್ತು ಏನಪ್ಪ ವಿಶೇಷ ಅಂದರೆ ಎಲ್ಲರೂ ಬರೀ ಪಿ ಬಿ ಶ್ರೀನಿವಾಸ್ ಹುಟ್ಟುಹಬ್ಬ ಅನ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಜಿ ಕೆ ವೆಂಕಟೇಶ್ ಹುಟ್ಟುಹಬ್ಬ ಇದೆ ಇವತ್ತು. ಅದ್ರ ಜೊತೆಗೆ ಇವತ್ತು ಪ್ರಪಂಚದ ಕೃತಜ್ಞತಾ ದಿನ. ಎಕ್ಸಾಂಪಲ್, ಶಶಿಧರ್ ಕೋಟೆಗೆ ಹತ್ತು ರೂಪಾಯಿ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ನನ್ನಲ್ಲಿ ಕೃತಜ್ಞತೆ ಇರಬೇಕು. ಆ ಕೃತಜ್ಞತಾ ದಿನ ವಿಶ್ವದ ಇವತ್ತು ವರ್ಲ್ಡ್ ಗ್ರಾಟಿಟ್ಯೂಡ್ ಡೇ ಇವತ್ತು. ಇಂತಹ ಒಂದು ಮಹತ್ತರವಾದ ದಿನದಲ್ಲಿ ಒಂದು ಸುಮಧುರ ಹಾಡನ್ನ ವೆಂಕಟೇಶ್ ಅಣ್ಣ, ನನ್ನ ಮಗಳು ದೀಪ ಹಾಡಿದ್ದಾರೆ. ನಿಜಕ್ಕೂ ತುಂಬಾ ಖುಷಿ ಆಯಿತು. ಧನ್ಯವಾದಗಳು.
ದೇವರು ಕೊಟ್ಟ ಅಪ್ಪ ಇವರು ಬೆಂಗಳೂರಲ್ಲಿ. ಇನ್ನೊಂದೇನಂದ್ರೆ, ನಮ್ಮ ಶಶಿಧರ್ ಕೋಟೆ ಸರ್ ಅನ್ನ ನಾವು ಟಿವಿಯಲ್ಲಿ ನೋಡ್ತಾ ಇದ್ದೇವೆ ಮುಂಚೆ, ಚಂದನ ಟಿವಿಯಲ್ಲೆಲ್ಲ. ಅಯ್ಯೋ ದೇವ್ರೆ, ಇವ್ರನ್ನ ಹೇಗೆ ರಿಯಲ್ ಆಗಿ ನೋಡೋದಂತ. ಆ ಸರಸ್ವತಿ ಮಹಿಮೆ ಅಷ್ಟಿಷ್ಟಲ್ಲ, ಆ ಎಲ್ಲರನ್ನೂ ಕೊಡ್ತಾಳೆ. ಅದ್ರ ಜೊತೆಗೆ ಒಳ್ಳೊಳ್ಳೆ ಕಲಾವಿದ್ರನ್ನ, ಯಾಕಂತಂದ್ರೆ ಒಂದು ಕಲಾವಿದ್ರಂದ್ರೆ ಒಂದು ದೇವರ ಸಮಾನ, ಅವರ ದೇವರಿಗೆ ಇಷ್ಟವಾಗಿರ್ತಾರೆ ಹೆಚ್ಚಾಗಿ. ನಿಜವಾಗ್ಲೂ ನಮ್ಮ ಶಶಿಧರ್ ಕೋಟೆ ಅವರ ನಗು, ಅವರ ಒಂದು ಸ್ಫೂರ್ತಿ ನೋಡಿದ್ರೆ, ಆಕ್ಚುಲಿ ಅವರು ಬೆಳೆದ ರೀತಿಯಲ್ಲಿ ನಮ್ ನಮ್ಮನ್ನೆಲ್ಲ ಹೇಗೋ ನೋಡ್ಬೇಕು, ಆದ್ರೆ ಬಟ್ ಅವರು ತುಂಬಾ ಅದ್ಭುತವಾಗಿ ನೋಡ್ತಾ ಇದ್ದಾರೆ ಸರ್. ತುಂಬಾ ಖುಷಿ ಆಗತ್ತೆ. ನಿಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದ ನಮ್ ಜೊತೆಗೆ ಹೀಗಿರ. ಅದ್ರ ಜೊತೆಗೆ junior P P B Srinivas sir, ಇವರು ಕೂಡ ಅರ್ಚಕರು. ಇವರು ಇವರು ನಮ್ಮ ಅಕಾಡೆಮಿ ಬಂದಿದ್ದಾರೆ ಅಂದ್ರೆ ನಮ್ ಪುಣ್ಯ, ನಮ್ ಭಾಗ್ಯ. ಫಸ್ಟ್ ನಮ್ಮ ಶಶಿಧರ ಕೋಟೆ ಸರ್ ನಮ್ಮ ಇನೋಗ್ರೇಷನ್ ಬಂದಿದ್ದಾರೆ. ಅವರ ಕಾಲ್ಗುಣನೋ ಏನೋ ಗೊತ್ತಿಲ್ಲ, ಇವತ್ತಿನ ತನಕ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ನಮ್ಮ ಕಾರ್ಯಕ್ರಮ ಎಲ್ಲ. ನಿಮ್ಮ ಆಶೀರ್ವಾದ ನಮ್ ಜೊತೆಗೆ ಹೀಗೆ ಇರ್ಲಿ sir. Thank you so much.
Camera ಎಲ್ಲ ತೆಗಿಯಕ್ರೆ.
ಯಾವ ಸಂಘ ಮಾತಾಡಿಯವ?
ಅಣ್ಣ ಹಿಂಗೆ, ಅಣ್ಣ ಹಿಂಗೆ ನೋಡಿ ಅಣ್ಣ.